ನಮಸ್ಕಾರ, ನಾನು ಸ್ವಪ್ನ. Congress ನಾಯಕ ರಾಹುಲ್ ಗಾಂಧಿ ಅವರು ತಮ್ಮ ಚುನಾವಣಾ ಪ್ರಚಾರದ ಉದ್ದಕ್ಕೂ ಹಾಗೂ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ತಮ್ಮ ಮೊದಲ ಭಾಷಣದಲ್ಲಿ ಡರೋ ಮತ್ ಅಂದರೆ ಭಯ ಪಡಬೇಡಿ ಅನ್ನೋ ಪದವನ್ನು ಹೆಚ್ಚಾಗಿ ಬಳಸ್ತಾ ಇದ್ರು. ಈ ಪದ ಬಳಕೆ ಭಾರತೀಯ ಪ್ರಜಾಪ್ರಭುತ್ವಕ್ಕೆ ಹೊಸ ಭಾಷಾ ವೈಶಿಷ್ಟ್ಯವನ್ನು ಸೇರಿಸಿದೆ. ನಿಸ್ಸಂದೇಹವಾಗಿ ಈ ರಾಜಕೀಯದಲ್ಲಿ ಈ ಪದದ ಘೋಷಣೆ ಟೀಕೆ ಮತ್ತು ಮೆಚ್ಚುಗೆ ಎರಡಕ್ಕೂ ಗುರಿಯಾಗಿದೆ. ಸಾಮಾಜಿಕ ಮತ್ತು ರಾಜಕೀಯ ಎರಡೂ ವ್ಯವಸ್ಥೆಗಳಲ್ಲಿ ಅಸಮಾನತೆಯಿಂದಾಗಿ ನಾನಾ ರೀತಿಯಲ್ಲಿ ತತ್ತರಿಸಿರೋ ಭಾರತೀಯ ಪ್ರಜಾಪ್ರಭುತ್ವದ ಮೇಲೆ ಗಮನಾರ್ಹವಾಗಿ ಪ್ರಭಾವನ ಬೀರಿದೆ. ಇಂತಹ ಸಮಯದಲ್ಲಿ ಭಾರತೀಯ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಅಲೆಕ್ಸಿ ಡಿ ಟಾಕ್ವಿಲ್ ಅವರ ಕೆಲಸಗಳು ನಮಗೆ ನೆರವಾಗುತ್ತೆ. ಅಂದಹಾಗೆ ಹದಿನೆಂಟನೇ ಶತಮಾನದ ಪ್ರಮುಖ ಫ್ರೆಂಚ್ ಸಿದ್ಧಾಂತಗಳು ಮತ್ತು ದಾರ್ಶನಿಕರಲ್ಲಿ ಅಲೆಕ್ಸಿ ಡಿ ಟಾಕ್ವಿಲ್ ಕೂಡ ಒಬ್ಬರು. ಫ್ರೆಂಚ್ ಕ್ರಾಂತಿಯ ನಂತರ ಫ್ರಾನ್ಸ್ ಚೇತರಿಸಿಕೊಳ್ಳೋದಕ್ಕೆ ಆರಂಭಿಸಿದ ಸಮಯದಲ್ಲಿ ಅಮೆರಿಕಾದ ಪ್ರಜಾಪ್ರಭುತ್ವ ಹೇಗೆ ಕಾರ್ಯನಿರ್ವಹಣೆ ಮಾಡಿತು ಅನ್ನೋದನ್ನ ತನಿಖೆ ಮಾಡೋದಕ್ಕೆ ಅವರನ್ನ ನೇಮಕ ಮಾಡಲಾಗಿತ್ತು. ಅವರು ತಮ್ಮ ಪುಸ್ತಕ ಡೆಮಾಕ್ರಸಿ ಇನ್ ಅಮೆರಿಕಾದಲ್ಲಿ ಅಮೆರಿಕಾವು ತನ್ನ ಜನರಿಗೆ ಸಮಾನವಾದ ಆದ್ಯತೆಗಳನ್ನು ನೀಡೋ ಮೂಲಕ ತನ್ನ ಪ್ರಯಾಣವನ್ನ ಆರಂಭಿಸಿತು ಅಂತ ಗುರುತಿಸಿದ್ರು. ಇದು ಫೆಡರಲ್ ವ್ಯವಸ್ಥೆ, ಎರಡು ಸದನಗಳು, ಎರಡು ಪಕ್ಷಗಳ ವ್ಯವಸ್ಥೆ, ಸ್ವತಂತ್ರ ಮತ್ತು ಸ್ವಾಯತ್ತ ನ್ಯಾಯಾಂಗ ಹಾಗೂ ಪುಟ್ಟ ಸಂವಿಧಾನದ ಮೂಲಕ ವಿವಿಧ ಅಧಿಕಾರ ಕ್ಷೇತ್ರಗಳನ್ನು ಸ್ಥಾಪಿಸೋದಕ್ಕೆ ಅನುವು ಮಾಡಿಕೊಡ್ತು. ಸಮಾನತೆ ಅಮೆರಿಕವನ್ನ ಶಕ್ತಿಯುತ ದೇಶವನ್ನಾಗಿ ಮಾಡಿದ್ರೂ ಸಹ ಅಸಮರ್ಪಕ ಪ್ರಾತಿನಿಧ್ಯ, ಕ್ಷೀಣಿಸ್ತಾ ಇರೋ ಜೀವನ ಮಟ್ಟ, ಫೆಟೋಲೈಸೇಷನ್ ಹಾಗೂ ವರ್ಣಭೇದಕ್ಕೆ ತುತ್ತಾಗಿದ್ದ ಜನರು ಮತ್ತು ಜನಾಂಗೀಯ ಅಲ್ಪಸಂಖ್ಯಾತರು ಎದುರಿಸ್ತಾ ಇದ್ದ ಜೀವನಾಧಾರದ ಸಮಸ್ಯೆಗಳನ್ನು ಪರಿಹರಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಬ್ಯಾಂಕಿಂಗ್, ಹಣಕಾಸು ಮತ್ತು ಬಹುರಾಷ್ಟ್ರೀಯ ವಲಯಗಳಲ್ಲಿ ಕಡಿಮೆ ಸಂಖ್ಯೆಯಲ್ಲಿ ಪ್ರಬಲ ಕುಟುಂಬಗಳು ಮತ್ತು ದೊಡ್ಡ ನಿಗಮಗಳು ಪ್ರಸ್ತುತ ಅಮೆರಿಕವನ್ನ ಆಳ್ತಾ ಇದೆ. ಅವರು ಅಮೆರಿಕದ ಮೇಲೆ ನಿಯಂತ್ರಣ ಸಾಧಿಸಿದ್ದು ಲಾಬಿ ಮಾಡೋ ಮೂಲಕ ನೀತಿ ನಿರೂಪಣೆಗಳು, ಪ್ರಚಾರ ದೇಣಿಗೆಗಳು ಹಾಗೂ ಪ್ರಮುಖ ಸರ್ಕಾರಿ ಹುದ್ದೆಗಳಿಗೆ ಸಿಬ್ಬಂದಿಗಳ ನೇಮಕದಲ್ಲಿ ಮಧ್ಯಸ್ಥಿಕೆನ ವಹಿಸುತ್ತೆ. ಇದು ವ್ಯವಸ್ಥೆಯನ್ನ ಸಮಾನತೆಯಿಂದ ಅಸಮಾನತೆಗೆ ಕೊಂಡೊಯ್ತಾ ಇದೆ. ಒಂದು ರಾಷ್ಟ್ರದ ಮಾದರಿಯಲ್ಲಿ ಬದಲಾವಣೆಯನ್ನ ಉಂಟು ಮಾಡ್ತಾ ಇದೆ. ಈ ಕಾರಣಕ್ಕಾಗಿಯೇ ಅನೇಕರು ಅಮೆರಿಕವನ್ನ ವಿಫಲ ಪ್ರಜಾಪ್ರಭುತ್ವ ಅಂತ ಟೀಕೆ ಮಾಡ್ತಾ ಇದ್ದಾರೆ. ಆದಾಗ್ಯೂ ಹೆಚ್ಚು ಅಭಿವೃದ್ಧಿ ಹೊಂದಿದ ದೇಶಗಳು ಸಹ ಆತಂಕಗಳಿಂದ ಮುಕ್ತ ಆಗಿಲ್ಲ ಅನ್ನೋದನ್ನ ಅಮೆರಿಕ ಎತ್ತಿ ತೋರಿಸ್ತಾ ಇದೆ. ಅಂತಹ ಆತಂಕಗಳು ಸಮಾನತೆಯ ಹೆಸರಿನಲ್ಲಿ ಅಧಿಕಾರಗಳ ಅಸಮಾನ ಹಂಚಿಕೆಯ ಉಪ ಉತ್ಪನ್ನದಂತೆ ಕಂಡುಬರುತ್ತೆ. ಭಾರತ ಕಳೆದ ಕೆಲ ವರ್ಷಗಳಲ್ಲಿ ತನ್ನ ಪ್ರಯಾಣವನ್ನ ಹೇಗೆ ಬದಲು ಮಾಡಿಕೊಂಡಿದೆ ಅನ್ನೋದ್ರ ಕುರಿತು ಕೆಲವು ಪ್ರಶ್ನೆಗಳನ್ನ ಎತ್ತಬಹುದು. ಭಾರತೀಯ ಪ್ರಜಾಪ್ರಭುತ್ವ ಯಾವ ಆತಂಕಗಳನ್ನ ಎದುರಿಸ್ತು? ಈ ಆತಂಕಗಳು ಸ್ಪರ್ಧೆ ಮಾಡೋ ಗುಂಪುಗಳ ನಡುವಿನ ಉದ್ವಿಗ್ನತೆಯನ್ನ ಕಡಿಮೆ ಮಾಡಿದವ? ಭಾರತೀಯ ಪ್ರಜಾಪ್ರಭುತ್ವ ವಸಾಹತುಶಾಹಿಗಳಿಂದ ಹೊರಬಂದ ಬಳಿಕ ಅಸಮಾನ ಪರಿಸ್ಥಿತಿಗಳನ್ನ ಮೊದಲು ತ್ಯಜಿಸಿ ಸಮಾನತೆಯ ಹಾದಿಯಲ್ಲಿ ಸಾಗ್ತು. ಅಸಮಾನತೆಯನ್ನ ಸಮಾನತೆಗೆ ಪರಿವರ್ತನೆ ಮಾಡುವಲ್ಲಿ ಈ ಆರಂಭಿಕ ಯಶಸ್ಸು ಅದರ ಇತಿಹಾಸದಲ್ಲಿ ಮಹತ್ವದ ಮೈಲುಗಲ್ಲಾಯಿತು. ಆಮೂಲಾಗ್ರ ಸುಧಾರಣೆಗಳಾದ ದೃಢೀಕರಣ ಕಾರ್ಯ, ಭೂ ಸುಧಾರಣೆಗಳು ಮತ್ತು ಹಸಿರು ಕ್ರಾಂತಿ ಸೇರಿದಂತೆ ಪರಿಸ್ಥಿತಿಗಳ ಸಮಾನತೆಯನ್ನ ಉತ್ತೇಜಿಸೋದಕ್ಕೆ ಅನೇಕ ರಾಜಕೀಯ ಸಂಸ್ಥೆಗಳನ್ನ ರಚನೆ ಮಾಡಲಾಯಿತು ಅಥವಾ ಪರಿಚಯ ಮಾಡಲಾಯಿತು. ಸೈದ್ಧಾಂತಿಕ ಯೋಜನೆ ಇಲ್ಲದೆ ಸುಧಾರಣಾ ಯೋಜನೆಗಳು ಕಾರ್ಯಗತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಸತ್ಯ. ಅಂತೇನೆ ಭಾರತೀಯ ಸರ್ಕಾರ ತನ್ನ ಯೋಜನೆಗಳನ್ನ ಸಮಾಜವಾದಿ ಸಿದ್ಧಾಂತವನ್ನ ಅಳವಡಿಸ್ಕೊಂಡ್ತು. ಆದಾಗ್ಯೂ ವಿಮರ್ಶಕಿ ಗಾಯತ್ರಿ ಚಕ್ರವರ್ತಿ ಅವರು ತಮ್ಮ ಚಾರಣ ಸೋಷಿಯಲಿಸಂನಲ್ಲಿ ಸಮಾಜವಾದಿ ಮತ್ತು ಬಂಡವಾಳಶಾಹಿ ಅಭಿವೃದ್ಧಿಯ ಮಾರ್ಗ ಪರಸ್ಪರ ನಾಶವಾಗದೆ ಪರಸ್ಪರ ಅಸ್ತಿತ್ವದಲ್ಲಿದೆ ಅಂತ ವಾದಿಸಿದ್ರು. ಅವ್ರು ಹೇಳಿದಂತೆ ಕಾಲಾನಂತರದಲ್ಲಿ ಸಮಾಜವಾದವು ನಶಿಸೋದಕ್ಕೆ ಆರಂಭ ಆಯಿತು. ಇದು ಒಂದೆಡೆ ಜಾಗತೀಕರಣ ಅಥವಾ ಉದಾರೀಕರಣ ಮತ್ತು ಮತ್ತೊಂದೆಡೆ ಆಹಾರ ಭದ್ರತಾ ಕಾಯ್ದೆ, ಅರಣ್ಯವಾಸಿಗಳ ಕಾಯ್ದೆ ಮತ್ತು ಭಾಗ್ಯ ಯೋಜನೆಗಳು ಹೇಗೆ ಕಾರ್ಯನಿರ್ವಹಣೆ ಮಾಡ್ತವೆ ಅನ್ನೋದ್ರಲ್ಲಿ ಪ್ರತಿಫಲಿಸುತ್ತೆ. ಈ ಪ್ರತಿಫಲನ ಉದಾರವಾದ ಮತ್ತು ದುರ್ಬಲ ಸಮಾಜವಾದದ ಪ್ರಬಲ ಸಿದ್ಧಾಂತದ ನಡುವಿನ ಉದ್ವಿಗ್ನತೆಯನ್ನ ಹೆಚ್ಚಿಸಿದೆ. ಇತ್ತೀಚೆಗೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಖಾಸಗಿ ವಲಯದಲ್ಲಿ ಉದ್ಯೋಗ ಮೀಸಲಾತಿ ನೀಡೋ ಮಸೂದೆಗೆ ವ್ಯಕ್ತ ಆದ ವಿರೋಧ ಅಂತಹದೊಂದು ಉದ್ವಿಗ್ನತೆಗೆ ಉದಾಹರಣೆಯಾಗಿದೆ. ಕಾರ್ಪೊರೇಟ್ ವಲಯ ಕರ್ನಾಟಕ ಸರ್ಕಾರದ ಉದ್ಯೋಗ ಮೀಸಲಾತಿ ಕ್ರಮವನ್ನ ವಿರೋಧ ಮಾಡಿತು. ಈ ಮೀಸಲಾತಿ ತನ್ನ ಕಾರ್ಯನಿರ್ವಹಣೆ ಮತ್ತು ಉತ್ಪಾದನೆಯ ಮೇಲೆ ಪರಿಣಾಮ ಬೀರುತ್ತೆ ಅಂತ ವಾದಿಸಿತು. ದಕ್ಷತೆ, ಪ್ರತಿಭೆ ಮತ್ತು ಅರ್ಹತೆಯನ್ನು ಮುಂದಿಟ್ಕೊಂಡು ಖಾಸಗಿ ವಲಯದಲ್ಲಿ ಮೀಸಲಾತಿಯನ್ನ ವಿರೋಧ ಮಾಡಿತು. ಆದರೆ ಇದು ಕೇವಲ ಅರ್ಹತೆಗೆ ಸಂಬಂಧಿಸಿದ ವಿಷಯ ಅಲ್ಲ, ಬದಲಾಗಿ ಸ್ಥಳೀಯ ಮತ್ತು ಭಾಷಿಕವಾಗಿ ಖಾಸಗಿ ಉದ್ಯಮದ ಉದ್ಯೋಗಗಳಲ್ಲಿ ಸ್ಥಳೀಯರಿಗೆ ಅವಕಾಶ ಇರಬೇಕು ಅನ್ನೋ ಸಮಾನತೆಯನ್ನ ಸೋಲಿಸೋ ವಿಷಯ ಆಗಿದೆ. ಅದೇ ರೀತಿ ಜಾತಿಗಣತಿ ವರದಿಗಳ ಬಿಡುಗಡೆಗೆ ವಿರುದ್ಧ, ಜಾತಿಗಣತಿ ನಡೆಸೋದಕ್ಕೆ ವಿರೋಧಗಳು ಕೂಡ ಸಮಾನತೆಯನ್ನ ತಡೆಯೋದಕ್ಕೆ ಪ್ರಯತ್ನಗಳನ್ನ ಪ್ರತಿಬಿಂಬಿಸ್ತವೆ. ಈ ರಾಜಕೀಯ ತಿಕ್ಕಾಟನು ಅಸಮಾನತೆ ಹೇರುವಿಕೆಯ ಭಾರತೀಯ ಪ್ರಜಾಪ್ರಭುತ್ವದಲ್ಲಿ ಉದ್ವಿಗ್ನತೆಯನ್ನ ಉಂಟು ಮಾಡ್ತಾ ಇದೆ. ಭಾರತೀಯ ಪ್ರಜಾಪ್ರಭುತ್ವ ರಾಜಕೀಯ ಸಂಪನ್ಮೂಲಗಳನ್ನ ವಿವೇಚನೆಯಿಂದ ವಿತರಿಸೋದು, ಗುರುತಿಸಲಾಗದ ಸಾಮಾಜಿಕ ವರ್ಗಗಳನ್ನ ಮುನ್ನೆಲೆಗೆ ತರೋದಕ್ಕೆ ಉತ್ತಮ ಯೋಜನೆಗಳನ್ನ ರೂಪಿಸೋದನ್ನ ಒತ್ತಿ ಹೇಳುತ್ತೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಪ್ರಜಾಪ್ರಭುತ್ವದ ಆಶಯಕ್ಕೆ ವ್ಯತಿರಿಕ್ತವಾಗಿ ರಾಜಕೀಯ ವ್ಯವಸ್ಥೆ, ಆಡಳಿತಗಳು ನಡೆದುಕೊಳ್ತಾ ಇದೆ. ಸಮಾನತೆಯನ್ನ ಹೆಚ್ಚಿಸಬೇಕೆಂಬ ವಿಷಯ ಕವಲು ದಾರಿಯಲ್ಲಿ ನಿಂತಿದೆ. ಪ್ರಜಾಪ್ರಭುತ್ವ ಮತ್ತು ಸಮಾಜವಾದದ ಯಶಸ್ಸು ಒಂದು ಮಾದರಿಯ ಬದಲಾವಣೆಯನ್ನ ತರುವಲ್ಲಿ ವಿಫಲ ಆಗಿದೆ. ಕಾಲಾನಂತರದಲ್ಲಿ ಹೆಚ್ಚುತ್ತಾ ಇರೋ ಬಿಲಿಯನರ್ಗಳ ಸಂಖ್ಯೆಯೊಂದಿಗೆ ಭಾರತನು ಎರಡ್ ಸಾವಿರದ ಮೂವತ್ತರ ವೇಳೆಗೆ ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕತೆಯಾಗೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಆದಾಗ್ಯೂ ಭಾರತದ ಜನಸಂಖ್ಯೆಯ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನರು ತಮ್ಮ ಬದುಕಿಗಾಗಿ ಇನ್ನೂ ಸಾರ್ವಜನಿಕ ವಿತರಣಾ ವ್ಯವಸ್ಥೆಯನ್ನ ಅವಲಂಬಿಸಿದ್ದಾರೆ. ಈ ಮಧ್ಯೆ ಅಸಮಾನತೆಯನ್ನ ಸಮಾನತೆಗಿರೋ ಅಡೆತಡೆಗಳನ್ನ ತೊಡೆದು ಹಾಕೋರಿಗೆ ಡರೋ ಮತ್ ಅನ್ನೋ ಪದ ಪ್ರಜಾಪ್ರಭುತ್ವದ ಹೊಸ ಭಾಷಾ ವೈಶಿಷ್ಟ್ಯಕ್ಕಿಂತ ಆದರ್ಶ ಮತ್ತು ಆಶಯವಾಗಿ ಮುಂದುವರಿತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.